Hello everyone, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ತಿಳ್ಕೊತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಅಂದ್ರೇ ನಮಗೆ ನೆನಪು ಬರೋದು ಹೋಳಿಗೆ ಮತ್ತು ಹೋಳಿಗೆ ರಸ. ನಾನು ಈ ಒಂದು ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಹೋಳಿಗೆ ಮತ್ತು ಹೋಳಿಗೆ ರಸ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹೋಳಿಗೆಯನ್ನು ಕೆಲವರು ಒಬ್ಬಟ್ಟು ಅಂತ ಹೇಳಿ ಕರೀತಾರೆ. ಮತ್ತು ಹೋಳಿಗೆಗೆ ಕಾಂಬಿನೇಷನ್ ಆಗಿ ತುಪ್ಪನ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೆಲವರು ಹಾಲನ್ನು ಹಾಕ್ಕೊಂಡು ತಿಂತಾರೆ, ಎರಡೂ ಚೆನ್ನಾಗಿರುತ್ತೆ. ಇವಾಗ ಬನ್ನಿ ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಮೊದಲು ಒಂದು ಪಾತ್ರೆಯಲ್ಲಿ ನಾನು ಇಲ್ಲಿ ಒಂದು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಈ ಒಂದು ಕೆ ಜಿ ಮೈದಾ ಹಿಟ್ಟಿಗೆ ನಾನೊಂದು ಸಣ್ಣ ಕಪ್ಪಿನಲ್ಲಿ ಚಿರೋಟಿ ರವೆನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಚಿಟಿಕೆ ಒಂದು ಸ್ವಲ್ಪ ಸಾಲ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪದಷ್ಟು ಅರಿಶಿನ ಪುಡಿ. ಇದನ್ನೆಲ್ಲ ಹಾಕಿ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚಿರೋಟಿ ರವೆ ಹಾಕೋದ್ರಿಂದ ಏನು ಯೂಸ್ ಆಗುತ್ತೆ ಅಂದರೆ, ನಾವು ಹೋಳಿಗೆ ತಟ್ಟಬೇಕಾದ್ರೆ ಅದು ನಾವು ಎಷ್ಟೇ ದೊಡ್ಡದಾಗಿ ತಟ್ಟಕ್ಕೋದ್ರೂ ಅದು ಒಂದೇ ಹತ್ರಗೆ ಸೇರ್ಕೊತಾ ಇರುತ್ತೆ. ಸೊ ನಾವು ರವೆನ ಮಿಕ್ಸ್ ಮಾಡೋದ್ರಿಂದ ಆ ಥರ ಹಿಟ್ಟು ಒಂದೇ ಹತ್ರಗೆ ಸೇರ್ಕೊಳೋದಿಲ್ಲ. ನಾವು ಎಷ್ಟು ಅಗಲ ತಟ್ಟಿದ್ರೆ ಅಷ್ಟು ಅಗಲನೂ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಕೆಲವರು ಸಾಲ್ಟನ್ನ ಯೂಸ್ ಮಾಡೋದಿಲ್ಲ. ಆ್ಯಕ್ಚುಲಿ ಸ್ವೀಟ್ ಐಟಮ್ಸ್ಗೆ ಯಾವುದೇ ಸ್ವೀಟ್ ಐಟಮ್ಸ್ ಮಾಡಿದ್ರೂ ನಾವು ಒಂದು ಚಿಟಿಕೆಯಷ್ಟು ಸಾಲ್ಟನ್ನ ಯೂಸ್ ಮಾಡಿದ್ರೆ ಅದು ಟೇಸ್ಟ್ನ ಎನ್ಹಾನ್ಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಮತ್ತು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ಫೈನಲ್ಲಾಗಿ ಸ್ವಲ್ಪ ಆಯಿಲ್ ಹಾಕಬೇಕಾಗುತ್ತೆ. ಹೋಳಿಗೆ ಹಿಟ್ಟಿಗೆ ಯಾವಾಗೂ ಅಷ್ಟೇ ಸ್ವಲ್ಪ ಆಯಿಲು ಜಾಸ್ತಿನೇ ಬೇಕಾಗುತ್ತೆ. ನಾವು ಹೋಳಿಗೆ ಹಿಟ್ಟನ್ನು ಚಪಾತಿಗಿನ್ನ ಸ್ವಲ್ಪ ಸಾಫ್ಟಾಗಿ ನೆನ್ ನಾದ್ಕೋಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ನಾದಿದ್ರೆ ಅಷ್ಟು ಚೆನ್ನಾಗಿ ಹೋಳಿಗೆ ಅನ್ನೋದು ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಇಡಬೇಕಾಗುತ್ತೆ. ಕಲಸಿದ ತಕ್ಷಣ ಮಾಡೋಕ್ಕೋದ್ರೆ ನಮಗೆ ಹೋಳಿಗೆ ಅನ್ನೋದು ಚೆನ್ನಾಗಿ ಬರೋದಿಲ್ಲ. ಮತ್ತು ಹೂರಣಕ್ಕೆ ನಾನು ತೊಗರಿ ಬೇಳೆಯನ್ನು ತೊಗೊತಾ ಇದ್ದೀನಿ. ತೊಗರಿ ಬೇಳೆನ ಚೆನ್ನಾಗಿ ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ತೊಗರಿ ಬೇಳೆನ ತೊಗೊತಾ ಇದ್ದೀನಿ.
ತೊಳ್ಕೋಬೇಕು.
ಕೆಲವರು ಕಡಲೆಬೇಳೆನ ಯೂಸ್ ಮಾಡಿನೂ ಮಾಡ್ತಾರೆ. ಮತ್ತು ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೀರನ್ನ ಹಾಕಬೇಕಾಗುತ್ತೆ. ಮತ್ತು ಒಂದು ಚಿಟಿಕೆ ಉಪ್ಪಾಕಿ ತೊಗರಿ ಬೇಳೆನ ಬೇಯಿಸ್ಕೋಬೇಕಾಗುತ್ತೆ.
ಮುಕ್ಕಾಲು ಕೆ ಜಿ ತೊಗರಿ ಬೇಳೆಗೆ ನಾನು ಸ್ವಲ್ಪ ಹಾಫ್ ಕೆ ಜಿಗಿನ ಒಂಚೂರು ಜಾಸ್ತಿ ಬೆಲ್ಲನ ತೊಗೊತಾ ಇದ್ದೀನಿ. ತೊಗರಿಬೇಳೆ ಅನ್ನೋದು ತೀರಾ ಜಾಸ್ತಿನೂ ಬೇಯಬಾರ್ದು, ಹಾಗಂತ ಕಡಿಮೆನೂ ಬೇಯಬಾರ್ದು. ನಾವು ಆವಾಗವಾಗ ಸೌಟಲ್ಲಿ ಕಲಿಸ್ಕೊಂಡು ಬೇಳೆನ ಚೆಕ್ ಮಾಡ್ಕೊತಾ ಇರಬೇಕಾಗತ್ತೆ. ಕುಕ್ಕರಲ್ಲಂತೂ ಬೇಯ್ಸೋಕ್ಕೆ ಹೋಗಲೇಬಾರ್ದು. ಈಗ ರಸಕ್ಕೆ ಹಾಗೆ ನಾನು ಇಟ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ನಿಂಬೆಹಣ್ಣು ಗಾತ್ರದಷ್ಟು
ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊತಾ ಇದ್ದೀನಿ.
ಹಾಗೆ ಒಂದು ಪ್ಯಾನ್ಗೆ ಜೀರಿಗೆ, ಮೆಣಸು, ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ಕೊಂಡು ಲೈಟಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಕುಟ್ಕೊಳಕ್ಕೆ ಆಗೋ ಥರ. ಸೊ ಬೇಳೆ ಅನ್ನೋದು ಇವಾಗ ಬೆಂದಿದೆ.
ಬೇಳೆ ಬೆಂದಿದೆಯೋ ಇಲ್ವೋ ಅಂತ ಹೇಳಿ ಹೇಗೆ ತಿಳ್ಕೊಳೋದು ಅಂದರೆ, ನಾವು ಬೇಳೆನ ಚೆನ್ನಾಗಿ ಕಲಸ್ಬಿಟ್ಟು ಬೇಳೆನ ತಗೊಂಡು ಕೈಯಲ್ಲಿ ಪ್ರೆಸ್ ಮಾಡಿದಾಗ ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಥರ ಆಗಬೇಕು. ಅಂದರೆ ಚೆನ್ನಾಗಿ ಬೆಂದೋಗಿರೋದು ಗೊತ್ತಾಗುತ್ತೆ ನಮಗೆ ಬೆಂದಿದೆ ಅಂತ ಹೇಳಿ. ತೀರಾ ನಾವು ಸಾಂಬಾರ್ಗೆ ಮಾಡ್ದಂಗೆ ಪಪ್ಪು ಥರ ಬೇಯಿಸ್ಕೊಳಕ್ಕೆ ಹೋಗಬಾರ್ದು.
ಈ ಸ್ಟೇಜಲ್ಲಿ ನಾವು ಬೇಳೆಯಲ್ಲಿರುವ ನೀರನ್ನ ಎಲ್ಲ ಬಸ್ಕೋಬೇಕಾಗತ್ತೆ. ಒಂಚೂರು ಕೂಡ ನೀರನ್ನ ಇಡಬಾರ್ದು. ಆಮೇಲೆ ಸ್ವಲ್ಪ ರಸಕ್ಕೆ ಬೇಳೆನ ತಗೋಬೇಕಾಗತ್ತೆ. ಆಮೇಲೆ ನಾವು ಕುಟ್ಕೊಂಡಿರುವಂತಹ ಬೆಲ್ಲನ ಈ ಬೇಳೆಯಲ್ಲಿ ಸೇರಿಸ್ಬೇಕಾಗತ್ತೆ. ಆ ಬೇಳೆಯಲ್ಲಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಬೆಲ್ಲ ಎಲ್ಲ ಕರ್ಗೋಗುತ್ತೆ. ಅಂದರೆ ಬೆಲ್ಲನ ಸ್ವಲ್ಪ ಚೆನ್ನಾಗಿ ಕುಟ್ಕೊಂಡು ಹಾಕಬೇಕಾಗತ್ತೆ. ಇದೇ ಸ್ಟೇಜಲ್ಲೇ ನೀವು ನಾಲ್ಕರಿಂದ ಒಂದು ಐದು ಏಲಕ್ಕಿನ ಸೇರಿಸ್ಕೋಬೋದು. ಮತ್ತು ನಿಮಗೆ ಕೊಬ್ಬರಿ ಏನಾದರೂ ಇಷ್ಟ ಇದ್ದರೆ ಕೊಬ್ಬರಿನೂ ಹಾಕ್ಕೋಬೋದು. ಅಂದರೆ ಕೊಬ್ಬರಿ ಹಾಕಿದ್ರೆ ಬೇಗ ಹಾಳಾಗುತ್ತೆ, ನೆಕ್ಸ್ಟ್ ಡೇ ಮಾಡ್ಕೊಳಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ನಾನು ಕೊಬ್ಬರಿ ಯೂಸ್ ಮಾಡ್ತಾಯಿಲ್ಲ. ಬೇಕು ಅಂದರೆ ನೀವು ಹಸಿ ಕೊಬ್ಬರಿ ಸೇರಿಸ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಈ ಥರ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಪ್ಲೇಟ್ನ ಮುಚ್ಚಿಟ್ಬಿಟ್ರೆ ಇರೋ ಬೆಲ್ಲ ಎಲ್ಲ ಕರ್ಗೋಗುತ್ತೆ. ಆಮೇಲೆ ಆರಿದ ಮೇಲೆ ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀರನ್ನ ಸೇರಿಸಬಾರ್ದು, ನಿಮಗೆ ಒಬ್ಬಟ್ಟು ಸರಿಯಾಗಿ ಬರೋದಿಲ್ಲ. ಇವಾಗ ರಸಮ್ಗೋಸ್ಕರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಮತ್ತು ಸ್ವಲ್ಪ ಇಂಗು ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ನಾವು ಸ್ಟಾರ್ಟಿಂಗ್ ಜೀರಿಗೆ, ಮೆಣಸು ಮತ್ತು ಮೆಂತ್ಯ ಕಾಳನ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ಚೆನ್ನಾಗಿ ಕುಟಾಣಿ ಕಲ್ಲಲ್ಲಿ ಕುಟ್ಕೋಬೋದು ಅಥವಾ ಚಿಕ್ಕ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಒಂದೆರಡು, ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಟೊಮೆಟೊ ಒಂದು ಎರಡು ಸೇರಿಸ್ಕೋಬೇಕಾಗತ್ತೆ. ಮತ್ತು ಇದನ್ನು ಒಂಚೂರು ಫ್ರೈ ಮಾಡ್ಕೊಂಡ್ಮೇಲೆ ನಾವು ಬೇಳೆ ಎತ್ತಿಕ್ಕೊಂಡಿದ್ವಲ್ಲ, ಆ ಬೇಳೆನೂ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಬೇಳೆನ ಬೇಕು ಅಂದರೆ ನೀವು ರುಬ್ಬಿಟ್ಟು ಹಾಕ್ಕೋಬೋದು. ನಮ್ಮ ಮನೇಲಿ ರುಬ್ಬಿದ್ರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಹೀಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂಚೂರು ಅರಿಶಿಣ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು
ಐದು ನಿಮಿಷದಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇದೇನು ಜಾಸ್ತಿ ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ. ರಸಮ್ಗೆ ಇವತ್ತು ಅಷ್ಟೇ ಜಾಸ್ತಿನೂ ಕುದಿಸೋಕ್ಕೂ ಹೋಗಬಾರ್ದು. ಜಸ್ಟ್ ಒಂದು ಒನ್ ಟೂ ತ್ರೀ ಕುದಿ ಬಂದರೆ ಸಾಕು. ಆಮೇಲೆ ಲಾಸ್ಟಲ್ಲಿ ನಾನು ಸ್ವಲ್ಪ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಸ್ವಲ್ಪ ನಾನು ಖಾರ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೋಬಹುದು, ಅಥವಾ ಸಾಂಬಾರು ಪೌಡರ್ ಬರುತ್ತಲ್ವ ಅದನ್ನು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ಇದಕ್ಕೆ ಬೇಳೆ ಕಟ್ಟಿರುತ್ತಲ್ವ, ಆ ನೀರನ್ನ ಹಾಕ್ಕೊಂಡ್ರೆ ಟೇಸ್ಟ್ ಜಾಸ್ತಿ. ಇಲ್ಲಿ ನಾನು ನಾರ್ಮಲ್ ವಾಟರ್ನ ಸ್ವಲ್ಪ ಹಾಕಿ ಬೇಳೆ ಕಟ್ಟು ನೀರನ್ನ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಬೇಳೆ ಕಟ್ಟು ನೀರನ್ನು ನಾನು ಸ್ವಲ್ಪ ಇನ್ನೂ ಹಾಗೆ ಎತ್ತಿಕ್ಕೊಂಡು ಮತ್ತೆ ನೆಕ್ಸ್ಟ್ ಡೇಗೆ ನಾನು ಮತ್ತೆ ರಸಮ್ನ ಮಾಡ್ಕೊತೀನಿ. ಯಾಕಂದರೆ ನಮಗೆ ಈ ರಸ ಅಂದರೆ ತುಂಬಾ ಇಷ್ಟ. ಎಲ್ಲ ಒಂದೇ ದಿವಸ ಹಾಕಿಬಿಟ್ರೆ ಖಾಲಿ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಕಟ್ಟನ್ನ ಹಾಗೆ ಫ್ರೀಝರಲ್ಲಿ ಇಕ್ಕೊತೀನಿ. ನೆಕ್ಸ್ಟ್ ಡೇನೂ ಮಾಡ್ಕೊತೀನಿ ನಾನು ರಸಮ್ನ, ಅದಕ್ಕೋಸ್ಕರ. ಮತ್ತು ಇದನ್ನು ಒಂದು ಟೂ ತ್ರೀ ಕುದಿ ಬಂದರೆ ಸಾಕು, ಜಾಸ್ತಿನೂ ಕುದ್ಸೋಕ್ಕೆ ಹೋಗಬಾರ್ದು, ರಸಮ್ ಟೇಸ್ಟ್ ಇರೋದಿಲ್ಲ. ಆಮೇಲೆ ಅಷ್ಟೊತ್ತಿಗೆ ನಾವು ಹೂರ್ಣ ಏನು ರೆಡಿ ಮಾಡ್ಕೊಂಡಿದ್ವಿ ಆ ಬೇಳೆ ಎಲ್ಲ ಬೆಂದಿದೆ. ಸೊ ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಒಂದು ಚೂರು ಕೂಡ ಹಾಕಬಾರ್ದು. ನೋಡಿ, ಇದು ರುಬ್ಕೊಂಡಾಗಿದ್ದು ಸಾಫ್ಟಾಗಿ ರುಬ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತರ್ತರಿಯಾಗಿ ರುಬ್ಕೊಳಕ್ಕೆ ಹೋಗಬಾರ್ದು. ನಿಮ್ಮ ಹತ್ರ ಏನಾದರೂ ಗ್ರೈಂಡರ್ ಇದ್ದರೆ ಗ್ರೈಂಡರ್ನ ಯೂಸ್ ಮಾಡಿದ್ರೇನು ಚೆನ್ನಾಗಿ ಬರುತ್ತೆ. ಸೊ ನಾವು ಹಿಟ್ಟನ್ನೆಲ್ಲ ಕಲಸಿಟ್ಟಿದ್ವಲ್ಲ, ಇದು ನೋಡಿ ಒಂದು ಟೂ ಅವರ್ಸ್ ಆಗಿದೆ. ಸೊ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಎಲ್ಲ ಆಗಿದೆ ನೋಡಿ. ಇನ್ನೊಂದು ಸರಿ ಎಲ್ಲ ಚೆನ್ನಾಗಿ ನಾದ್ಕೋಬೇಕು ಇದನ್ನು. ಸೊ ಚಿಕ್ಕ ಚಿಕ್ಕ ಉಂಡೆಗಳು ಅಂದರೆ ನಾವು ಹೋಳಿಗೆ ಎಷ್ಟು ಗಾತ್ರ ಮಾಡ್ತೀವೋ ಅಷ್ಟು ಗಾತ್ರಕ್ಕೆ ತಕ್ಕಂಗೆ ನಾವು ಉಂಡೆಗಳನ್ನ ಮಾಡ್ಕೋಬೇಕಾಗುತ್ತೆ. ತಟ್ಕೊಂಡು ಅದರಲ್ಲಿ ನಾವು ಹೂರ್ಣನ ಇಕ್ಕೊಂಡು ಮತ್ತೆ ತಟ್ಕೊಂಡ್ರೆ ಹೋಳಿಗೆ ಬರುತ್ತೆ. ಇಲ್ಲಿ ಬಾಳೆ ಎಲೆನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಬಾಳೆ ಎಲೆ ಇಲ್ದಿರ ಇದ್ದರೆ ಬಟರ್ ಪೇಪರ್ನ ಯೂಸ್ ಮಾಡ್ಕೊಂಡು ತಟ್ಟಿದ್ರೇನು ಇನ್ನೂ ಚೆನ್ನಾಗಿ ಬರುತ್ತೆ. ಲಟ್ಟಣಿಗೆಯಲ್ಲೂ ತಟ್ಕೋಬೋದು. ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ, ಅಂದರೆ ಕೈಯಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ನ್ಯಾಚುರಲ್ಲಾಗಿ ಅಂತ ಹೇಳಿ ನಾನು ಕೈಯಲ್ಲೇ ತಟ್ತಾಯಿದ್ದೀನಿ. ನೀವು ಬಟರ್ ಪೇಪರ್ ಇದ್ದು ಲಟ್ಟಣಿಗೆಯಲ್ಲಿ ಕೆಳಗಡೆ ಒಂದು ಪೇಪರು ಮೇಲೆ ಒಂದು ಪೇಪರ್ ಇಟ್ಬಿಟ್ಟು ಲಟ್ಟಣಿಗೆಯಲ್ಲಿ ಲಟ್ಸ್ಬಿಟ್ಟು ಮಾಡಿದ್ರೆ ಸೇಮು ಬೇಕ್ರಿಯಲ್ಲಿ ನಿಮಗೆ ಹೋಳಿಗೆ ಯಾವ ಥರ ಸಿಗುತ್ತೆ ಪೇಪರ್ ಥರ ಆ ಥರ ಬರುತ್ತೆ. ನಾವು ಕೈಯಲ್ಲಿ ಲಟ್ಸಿದಾಗ ಅಷ್ಟು ತೆಳ್ಳಗೆ ಬರೋದಿಲ್ಲ, ಸ್ವಲ್ಪ ಮಂದಕ್ಕೆ ಬರುತ್ತೆ, ಆದರೆ ರುಚಿ ಚೆನ್ನಾಗಿರುತ್ತೆ. ಅಂದರೆ ನ್ಯಾಚುರಲ್ಲಾಗಿ ಹೋಳಿಗೆ ಹೇಗೆ ನಮ್ಮ ಮನೆಯಲ್ಲಿ ತಿಂದಂಗೆ ಅನ್ನಿಸ್ಬೇಕು ಅಂದರೆ ಕೈಯಲ್ಲಿ ತಟ್ಕೊಂಡ್ರೆ ಆ ಥರ ನ್ಯಾಚುರಲ್ಲಾಗಿ ತಿಂದಂಗೆ ಅನಿಸುತ್ತೆ ಅಂತ ಹೇಳಿ ನಾನು ಕೈಯಲ್ಲಿ ತಟ್ಕೊತಾ ಇದ್ದೀನಿ. ಬೇಕ್ರಿ ಸ್ಟೈಲಲ್ಲಿ ಅಂದರೆ ನೀವು ಆ ಥರ ಮಾಡ್ಕೋಬೋದು, ಅದೂ ಚೆನ್ನಾಗಿರುತ್ತೆ, ಇದೂ ಚೆನ್ನಾಗಿರುತ್ತೆ. ಹೋಳಿಗೆ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ, ಚಿಕ್ಕವರಿಂದ ದೊಡ್ಡವರವರೆಗೂ. ಮತ್ತು ಹೋಳಿಗೆ ಸುಡಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ.
ತಿನ್ನಬೇಕಾದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಹೋಳಿಗೆನ ನಿಮಗೆ ತಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಕಡಲೆಬೇಳೆಯಿಂದನೂ ಸಹ ಹೋಳಿಗೆನ ಮಾಡ್ತಾರೆ, ಅದು ಅಷ್ಟೇ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವ ಥರ ಹೋಳಿಗೆನ ಮಾಡ್ತೀರಾ? ಕಡಲೆಬೇಳೆ ಹೋಳಿಗೆ ಮಾಡ್ತೀರಾ ಅಥವಾ ತೊಗರಿಬೇಳೆ ಹೋಳಿಗೆ ಮಾಡ್ತೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ನಾವು ಯಾವಾಗೂ ತೊಗರಿಬೇಳೆ ಹೋಳಿಗೆನೇ ಮಾಡೋದು, ಕಡಲೆಬೇಳೆ ಹೋಳಿಗೆ ರೇರಾಗಿ ಮಾ ರೇರಾಗಿ ಮಾಡ್ತೀವಿ. ಸೊ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಕ್ಕೊಂಡು ಎರಡೂ ಕಡೆ ಒಬ್ಬಟ್ಟನ್ನ ನಾವು ಚೆನ್ನಾಗಿ ಸುಟ್ಕೋಬೇಕಾಗತ್ತೆ. ಒಬ್ಬಟ್ಟಂತೂ ಮನೆಯಲ್ಲಿ ಚಿಕ್ಕವರಿಂದ ದೊಡ್ಡವ್ರಿಗೆ ಎಲ್ರಿಗೂ ಫೇವ್ರೆಟ್ಟು. ಯುಗಾದಿ ಹಬ್ಬ ಅಂದ್ರೇ ಒಬ್ಬಟ್ಟು ನೆನಪು ಬರುತ್ತೆ. ಮುಂಚೆ ಎಲ್ಲ ವರ್ಷಕ್ಕೆ ಒಂದು ಸರಿ ಹಬ್ಬಕ್ಕೆ ಮಾತ್ರನೇ ಒಬ್ಬಟ್ಟು ಮಾಡ್ತಾಯಿದ್ರು. ಇವಾಗೆಲ್ಲ ಆ ಥರ ಇಲ್ಲ. ಬೇಕು ಅಂದಾಗೆಲ್ಲ ಒಬ್ಬಟ್ಟು ಸಿಗುತ್ತೆ. ಬೇಕ್ರಿಯಲ್ಲೆಲ್ಲ ಇವಾಗ ಮಾರ್ತಾ ಇರ್ತಾರೆ, ಒಬ್ಬಟ್ಟನ್ನೆಲ್ಲ ತಗೊಬಂದು ತಿಂತಾರೆ. ಮತ್ತು ಮನೆಗೆ ನೆಂಟರು ಬಂದ್ರೂ ಅಷ್ಟೇ ಒಬ್ಬಟ್ಟು ಅಂತ ಮಾಡ್ತಾನೆ ಇರ್ತಾರೆ. ಮುಂಚೆ ಎಲ್ಲ ಒಬ್ಬಟ್ಟಂದರೆ ಏನೋ ಒಂದು ದೊಡ್ಡ ಸಾಹಸ ಮಾಡ್ದಂಗೆ ಅನಿಸೋದು, ಏನೋ ದೊಡ್ಡ ಕೆಲಸ ಥರ ಅನಿಸೋದು. ಇವಾಗೆಲ್ಲ ಒಬ್ಬಟ್ಟು ಆ ಥರ ಕೆಲಸ ಥರ ಅನಿಸೋದೇ ಇಲ್ಲ, ತುಂಬ ಈಸಿಯಾಗಿ ಮಾಡಿಬಿಡ್ತೀವಿ. ಅಂದರೆ ಇವಾಗೆಲ್ಲ ಮಿಕ್ಸಿಗಳು ಮತ್ತು ಗ್ರೈಂಡರ್ಸ್ ಬಂದಿದ್ದಾವೆಲ್ಲ, ಸೊ ಬೇಗ ಮಾಡಿಬಿಡ್ತೀವಿ. ಮುಂಚೆ ಎಲ್ಲ ಹೊರಳಲ್ಲಿ ಹಾಕಿ ರುಬ್ಬಿ ಮಾಡಬೇಕಿತ್ತು. ಅವರೆಲ್ಲ ಎಷ್ಟು ಕಷ್ಟಪಟ್ಟು ಅಡುಗೆನ ಮಾಡ್ತಾಯಿದ್ರು ಅಲ್ವಾ ಅವಾಗೆಲ್ಲ. ಇವಾಗೆಲ್ಲ ನಮಗೆ ಎಷ್ಟು ಈಸಿ ಆಗೋಗ್ಬಿಟ್ಟಿದ್ದಾವು ಅಂದರೆ ಮೆಷನ್ಸ್ ಬಂದುಬಿಟ್ಟು ಇವಾಗ ಲೈಫ್ ತುಂಬಾ ಈಸಿ ಆಗೋಗ್ಬಿಟ್ಟಿದೆ. ಮನೇಲಿ ಮಾಡ್ಕೊಂಡು ತಿನ್ನೋದಕ್ಕೆ ಸಾಮಗ್ರಿಗಳು ಇರ್ತವೆ, ಅಥವಾ ಇಲ್ಲ ಮನೇಲಿ ಮಾಡ್ಕೊಳಕ್ಕೂ ಆಗಲ್ಲ ಅಂತೇಳಿದ್ರೆ ನಿಮಿಷಗಳಲ್ಲಿ ಹೋಗಿ ಹೋಟೆಲ್ಸಲ್ಲಂತೆ ಬೇಕ್ರಿಗಳಲ್ಲಿ ಈ ಥರ ತೊಗೊಬಂದು ತಿನ್ನೋ ಒಂದು ಅವೈಲೇಬಿಲಿಟಿನೂ ಇವಾಗ ಜಾಸ್ತಿ ಆಗೋಗಿದೆ. ಅವಾಗೆಲ್ಲ ಆ ಥರ ಅನುಕೂಲ ಇದ್ದೇ ಇಲ್ಲ. ಮನೆಯಲ್ಲಿ ಒಂದಂದರೆ ಒಂದು ಇರ್ತಾ ಇದ್ದಿಲ್ಲ. ಎಷ್ಟು ಕಷ್ಟದ ಜೀವನ ಅಲ್ವಾ, ಆಚೆ ಹೋಗಿ ಕೊಂಡ್ಕೊಬರೋದಕ್ಕೂ ಅವಕಾಶ ಇದ್ದಿಲ್ಲ, ಹಣ ಇದ್ದಿಲ್ಲ. ಎಷ್ಟು ಕಷ್ಟದಲ್ಲಿ ಜೀವನ ಮಾಡ್ತಾಯಿದ್ರು ಅಲ್ವಾ ನಮ್ಮ ಹಿರಿಯರು. ಅವ್ರನ್ನ ನಾವೆಲ್ಲ ನೆನೆಸ್ಕೋಬೇಕಾಗತ್ತೆ ಇವಾಗ. ಹಿರಿಯರ ಆಶೀರ್ವಾದ ಈ ಒಂದು ಯುಗಾದಿ ಹಬ್ಬದ ದಿವಸ ನಮ್ಮೆಲ್ಲರಿಗೂ ಇರಬೇಕು ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ನಾವು ಇವಾಗೆಲ್ಲ ಇಷ್ಟೊಂದು ಖುಷಿಯಾಗಿ ಸಂತೋಷವಾಗಿ ನಮ್ಮ ಜೀವನನ ಸುಖವಾಗಿ ನಡೆಸ್ತಾ ಇದ್ದೀವಿ ಅಂದರೆ ಅದಕ್ಕೆಲ್ಲ ನಮ್ಮ ಹಿರಿಯರ ಆಶೀರ್ವಾದನೇ ಕಾರಣ. ಸೊ ನಾವೆಲ್ಲರೂ ಚೆನ್ನಾಗಿರಬೇಕು ಅಂದರೆ ನಮ್ಮ ಹಿರಿಯರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಬೇಕು. ಈ ಒಂದು ಹೊಸ ವರ್ಷದ ದಿವಸ ನಮ್ಮ ಹಿರಿಯರನ್ನು ನಾವು ನೆನೆಸ್ ನೆನೆಸ್ಕೊಳ್ಳೋಣ, ಅವರ ಆಶೀರ್ವಾದವನ್ನು ನಾವು ಪಡ್ಕೊಳ್ಳೋಣ. ಹಾಗೆ ಮನೆಯಲ್ಲಿ ಯಾರಾದರೂ ನಮ್ಮ ಹಿರಿಯರು, ಅಜ್ಜಿ, ತಾತ, ಅತ್ತೆ, ಮಾವ, ತಂದೆ, ತಾಯಿ ಥರ ಯಾರು ಹಿರಿಯರು ಇರ್ತಾರೋ ಅವರ ಆಶೀರ್ವಾದವನ್ನು ತಗೊಳ್ಳೋಣ.
ಎಲ್ರಿಗೂ ಒಳ್ಳೆಯದಾಗಲಿ. ಯುಗಾದಿ ಹಬ್ಬ ಎಲ್ರಿಗೂ ಇದು ಹೊಸ ವರ್ಷ ಆಗಿರೋದ್ರಿಂದ ನಮಗೆ ಈ ವರ್ಷ ಎಲ್ಲ ಒಳ್ಳೆಯದಾಗಲಿ, ಆ ಭಗವಂತನ ಆಶೀರ್ವಾದ ನಮಗೆ ಸದಾ ಇರಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಸೊ ಹಬ್ಬ ಅಂದ್ರೇ ಬಾಳೆ ಎಲೆ ಇರಬೇಕು.
ಬಾಳೆ ಎಲೆಯಲ್ಲಿ ನಾವು ಊಟ ತಿಂದರೆ ತುಂಬಾ ಒಳ್ಳೆಯದು. ಹೇಗೋ ವರ್ಷ ಇಡೀ ನಾವು ಬಾಳೆ ಎಲೆನ ತಂದು ಅದರಲ್ಲಿ ಊಟ ತಿನ್ನೋ ಭಾಗ್ಯ ಅಂತೂ ನಮಗಿಲ್ಲ. ಅಟ್ಲೀಸ್ಟ್ ಹಬ್ಬದ ಟೈಮಲ್ಲಾದರೂ ಬಾಳೆ ಎಲೆನ ತಂದು ಅದರಲ್ಲಿ ಊಟ ತಿಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಒಬ್ಬಟ್ಟಿಗೆ ತುಪ್ಪನ ಹಾಕ್ಕೊಂಡು ತಿಂದರೆ ಎಷ್ಟು ರುಚಿಯಾಗಿರುತ್ತೋ ಗೊತ್ತಾ? ಇಷ್ಟೆಲ್ಲ ಸ್ವೀಟ್ ಮಾಡಿದ್ಮೇಲೆ ಖಾರ ಐಟಮ್ ಇರಲೇಬೇಕಲ್ವ? ಅದಕ್ಕೋಸ್ಕರ ನಾನು ಆಲೂಗಡ್ಡೆ ಬಜ್ಜಿನ ಮಾಡಿದೆ. ಆಲೂಗಡ್ಡೆ ಬಜ್ಜಿ ರೆಸಿಪಿನ ನಾನು ಶೂಟ್ ಮಾಡಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿ ನಾನು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ನ ನಾನು ಶೇರ್ ಮಾಡ್ತಾನೆ ಇರ್ತೀನಿ. ಇಂಟ್ರೆಸ್ಟ್ ಇರೋರು ನಮ್ಮ ಚಾನಲ್ನ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ವೀಡಿಯೋಸು ಯಾವ ಥರ ನಿಮಗೆ ಅನಿಸ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Take care. Bye bye.